ಅವರೆಲ್ಲ ಕೂಲಿ ಕಾರ್ಮಿಕರು. ಪ್ರತಿನಿತ್ಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುವ ಅವರು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸುವುದಿಲ್ಲ. ಈ ನಿಟ್ಟಿನಲ್ಲಿ ಅವರ ಆರೋಗ್ಯದ ದೃಷ್ಟಿಯಿಂದ ಕೂಲಿ ಕಾರ್ಮಿಕರು ಕೆಲಸ ಮಾಡುವ ಜಾಗದಲ್ಲೇ ಅವರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಜೊತೆಗೆ ಕೂಲಿ ಕಾರ್ಮಿಕರ ಕುಂದು ಕೊರತೆಗಳ ಪರಿಶೀಲನಾ ಸಭೆ ನಡೆಸಲಾಯಿತು. ಹಾಗಿದ್ದರೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಉದ್ಯೋಗ ಖಾತ್ರಿ ಯೋಜನೆಯ ಕಾರ್ಮಿಕರ ಆರೋಗ್ಯ ತಪಾಸಣೆ. ಕಾರ್ಮಿಕರ ಕುಂದುಕೊರತೆ ಕೇಳಿದ ಎಂಪಿ, ಎಂಎಲ್ಎ, ಅಧಿಕಾರಿಗಳು. davanagere ತಾಲೂಕಿನ ಹೊನ್ನೂರು ಗ್ರಾಮದ ಕೆರೆ ಅಂಗಳದಲ್ಲಿ ನಡೆದ ಕಾರ್ಯಕ್ರಮ. davanagere ತಾಲೂಕಿನ ಹೊನ್ನೂರು ಗ್ರಾಮದ ಕೆರೆಯನ್ನ ಉದ್ಯೋಗ ಖಾತ್ರಿ ಯೋಜನೆಯಡಿ ಹೂಳೆತ್ತಲಾಗುತ್ತಿದೆ. ಗ್ರಾಮದ ನೂರಾರು ಜನರು ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುತ್ತಿದ್ದು, ಅವರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಕೂಲಿ ಕಾರ್ಮಿಕರ ಕುಂದುಕೊರತೆ ಸಭೆಯನ್ನ ಗ್ರಾಮದ ಕೆರೆ ಅಂಗಳದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುತ್ತಿರುವ ಕಾರ್ಮಿಕರು ಆರೋಗ್ಯದ ದೃಷ್ಟಿಯಿಂದ ಕೂಲಿ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನೂರಾರು ಕಾರ್ಮಿಕರು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆರೆ ಹೂಳೆತ್ತುತ್ತಿದ್ದು, ಸ್ಥಳಕ್ಕಾಗಮಿಸಿದ ಸಂಸದೆ ಡಾಕ್ಟರ್ prabha mallikarjun, ಶಾಸಕ ಬಸವಂತಪ್ಪ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೂಲಿ ಕಾರ್ಮಿಕರ ಕುಂದುಕೊರತೆ ಆಲಿಸಿದರು. ಇದೇ ವೇಳೆ ಮಾತನಾಡಿದ ಸಿಇಒ ಗಿತ್ತೆ ಮಾಧವ ವಿಠಲ್ ರಾವ್, ಈಗಾಗಲೇ 150 ಹಳ್ಳಿಗಳು, 100 ಗ್ರಾಮ ಪಂಚಾಯಿತಿ ಭೇಟಿ ನೀಡಿದ್ದು, ಜಿಲ್ಲೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಚೆನ್ನಾಗಿ ನಡೆಯುತ್ತಿದ್ದು, ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುವವರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಮಾಡಲಾಗುತ್ತಿದ್ದು, ಕಾರ್ಮಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕಿವಿ ಮಾತು ಹೇಳಿದರು. ನನ್ನ ತಂದೆ ತಾಯಿ ಕೂಡ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೂಲಿ ಕೆಲಸ ಮಾಡಿ ನಮ್ಮನ್ನ ಓದಿಸಿದ್ದು, ಈಗ ನಾನು ಸಿಇಒ ಆಗಿದ್ದೇನೆ. ಅದೇ ರೀತಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುವವರು ಕೂಡ ತಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ ವಿದ್ಯಾವಂತರನ್ನಾಗಿ ಮಾಡುವಂತೆ ಕಿವಿ ಮಾತು ಹೇಳಿದರು.
ಬರೀ ಆರೋಗ್ಯ ಅಷ್ಟೇ ಇಲ್ಲ, ನಿಮಗೂ ನಾನು ಯಾವಾಗ್ಲೂ ಅದೇ ಹೇಳ್ತೀನಿ, ಅಂದ್ರೆ ತಾವು ಇದು ಎಲ್ಲ ಇಷ್ಟು ಕಷ್ಟದ ಕೆಲಸ ಮಾಡ್ತಾ ಇದ್ದೀರಾ, ದಯವಿಟ್ಟು ಈ ಕೆಲಸ ಮಾಡ್ಲಿಕ್ಕೆ ತಮ್ಮ ಮಕ್ಕಳದ ಪಾಲಿಗೆ ಬರಬಾರ್ದು. ಯಾಕಂತಂದ್ರೆ ತಾವು ತಮ್ಮ ಮಕ್ಕಳಿಗೆ ಚೆನ್ನಾಗಿ ರೀತಿ ವಿದ್ಯಾಭ್ಯಾಸ ಕೊಟ್ಟು ಅವರು ಒಳ್ಳೇದು ಒಳ್ಳೇದು ಹುದ್ದೆಯಲ್ಲಿ ಹೋಗ್ಬೋದು, ಬೇರೆ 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 ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಬಹುದು. ಯಾಕಂದ್ರೆ ಇದು ಯಾಕೆ ನಮ್ಮ ಬಹಳ ಸಮೀಪದಿಂದ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ತಂದೆ ತಾಯಿಯವರು ಇದೇ ರೀತಿ ಕೂಲಿ ನರೇಗಾ ಸೈಟ್ ಅಲ್ಲಿ ಕೆಲಸ ಮಾಡಿರೋರು. ಸೊ ನಾನು ಬಹಳ ಹತ್ರದಿಂದ ನೋಡಿದ್ದೀನಿ ಅವರ ಸಮಸ್ಯೆಗಳು. ಅದಕ್ಕಾಗಿ ನನಗೂನು ಅನಿಸುತ್ತದೆ, ಯಾಕಂದ್ರೆ ಅವರು ನಮಗೂ ನನ್ನ ತಂದೆ ತಾಯಿಯವರು ಒಳ್ಳೇದು ವಿದ್ಯಾಭ್ಯಾಸ ಕೊಟ್ಟು ಎಲ್ಲ ನಮ್ಮ 5 ನಾವು ಅಕ್ಕ ತಂಗಿಯವರು ಮತ್ತೆ ಅಣ್ಣ ತಮ್ಮವರು ಇದೀವಿ, 5 ಜನರಿಗೆ ಎಲ್ಲರಿಗೆ ವಿದ್ಯಾಭ್ಯಾಸ ಕೊಟ್ಟು ಮುಂದೆ ಕಳಿಸಿದ್ದಾರೆ. ಅದೇ ರೀತಿ ತಾವು ಕೂಡ, ಯಾಕಂದ್ರೆ ಬರೀ ಬಡವರು ಇದೀವಿ, ಬಡತನ ಇದೆ ಬಹಳ, ಎಲ್ಲಿ ಶಿಕ್ಷಣ ಮಾಡಿದ ನಂತರ ಏನಾಗುತ್ತೆ ಅದು ಎಲ್ಲಾ ಸೈಡ್ ಅಲ್ಲಿ ಇಟ್ಕೊಂಡು ತಾವು ತಮ್ಮ ಮಕ್ಕಳಿಗೆ ಒಳ್ಳೇದು ವಿದ್ಯಾಭ್ಯಾಸ ಕೊಟ್ಟು ಚೆನ್ನಾಗಿ ಒಳ್ಳೇದು ಹುದ್ದೆಯಲ್ಲಿ ಹೋಗಿದ್ರೆ ಖಂಡಿತ ಅವರಿಗೆ ಈ ಕೆಲಸ ಮಾಡ್ಲಿಕ್ಕೆ ಟೈಮ್ ಬರೋದಿಲ್ಲ, ಮತ್ತೆ ಅವರು ಒಳ್ಳೇದು ಹುದ್ದೆಯಲ್ಲಿ ಹೋಗಿ ಒಳ್ಳೇದು ಒಳ್ಳೇದು ಕೆಲಸ ಮಾಡ್ಬೋದು. ಸೊ ಅದಕ್ಕಾಗಿ ತಾವು ತಮ್ಮ ಮಕ್ಕಳಿಗೆ ಒಳ್ಳೇದು ವಿದ್ಯಾಭ್ಯಾಸ ಕೊಡಿ.
ಉದ್ಯೋಗ ಖಾತ್ರಿ ಕೆಲಸ ಮಾಡುತ್ತಿದ್ದ ಸ್ಥಳಕ್ಕೆ ಆಗಮಿಸಿದ ಸಂಸದೆ ಡಾಕ್ಟರ್ prabhamallikarjun ಕೂಲಿ ಕಾರ್ಮಿಕರ ಸಮಸ್ಯೆ ಆಲಿಸಿದರು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡಿ ಸಿಇಒ ಅವರ ತಂದೆ ತಾಯಿ ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದ್ದು, ನೀವು ಕೂಡ ನಿಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸಿ ಎಂದು ಕಿವಿ ಮಾತು ಹೇಳಿದರು. ಅಷ್ಟೇ ಅಲ್ಲದೆ ಉದ್ಯೋಗ ಖಾತ್ರಿ ಯೋಜನೆ ಜಾಬ್ ಕಾರ್ಡ್ ಹೊಂದಿರುವವರಿಗೆ ಎಸ್ಎಸ್ ಕೇರ್ ಟ್ರಸ್ಟ್ನಿಂದ ಉಚಿತ ಡಯಾಲಿಸಿಸ್ ಮಾಡಿಸುವುದರ ಜೊತೆಗೆ ಕಣ್ಣಿನ ಚಿಕಿತ್ಸೆಯನ್ನ ಉಚಿತವಾಗಿ ಮಾಡಿಸುವ ಭರವಸೆ ನೀಡಿದರು. ಅಷ್ಟೇ ಅಲ್ಲದೆ ಉದ್ಯೋಗ ಖಾತ್ರಿ ಅಡಿ ದೇಶದಾದ್ಯಂತ 5ರಿಂದ 6 ಕೋಟಿ ಕುಟುಂಬಗಳು ಬದುಕು ಕಟ್ಟಿಕೊಂಡಿದ್ದು, ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರು ಬದಲಿಸಿ ಅದರ ರೂಪುರೇಷೆ ಬದಲಿಸಿದ್ದು, ಇದರ ವಿರುದ್ಧ ಹೋರಾಟ ಮಾಡುತ್ತಿದ್ದು ಕೂಲಿ ಕಾರ್ಮಿಕರು ನಮ್ಮ ಜೊತೆ ಕೈ ಜೋಡಿಸಬೇಕೆಂದು ಮನವಿ ಮಾಡಿದರು.
ಇದ್ರ ಜೊತೆಗೆ SSK trust ಅಂತ ಅಪ್ಪಾಜಿ ಅವ್ರ ಹೆಸರಿನಲ್ಲಿ ShamanurShivashankarappaji ಕೇರ್ ಟ್ರಸ್ಟ್ ಅಂತ ಮಾಡಿದ್ದೀವಿ. ಈ ಟ್ರಸ್ಟ್ ಇಂದ ನಾವು ಬಡವರಿಗೆ ಫ್ರೀಯಾಗಿ ಡಯಾಲಿಸಿಸ್ ಯಾರು ಮಾಡಿಸ್ಕೊಂತಾರಮ್ಮ ಗೊತ್ತಿದೆನಾ? ಕೇಳಿರ ಡಯಾಲಿಸಿಸ್ ಅಂದ್ರೆ ಏನು ಅಂತ? ಯಾರು ಮಾಡಿಸ್ಕೊಂತಾರೆ? ಅಲ್ಲ ಅಲ್ಲ, ನಾವ್ ಹೇಳೋದ್ ಬೇಡ ತಡ್ರಿ, ಅವ್ರಿಗೆ ಎಷ್ಟು ಗೊತ್ತಿದೆ? ಕಿಡ್ನಿ ಫೇಲ್ ಆದ್ರೆ ಹೌದಾ? ಕಿಡ್ನಿ ಫೇಲ್ ಆದ್ರೆ ಡಯಾಲಿಸಿಸ್ ಮಾಡಿಸ್ಕೋಬೇಕು. ಎಲ್ಲಿವರೆಗೂ ಮಾಡಿಸ್ಕೋಬೇಕು?
ಇಲ್ಲದ್ರೆ ಯಾರಾದ್ರೂ ಕಿಡ್ನಿ ಕೊಟ್ರೆ ಅವಾಗ ಡಯಾಲಿಸಿಸ್ ಮಾಡಿಸೋ ಅವಶ್ಯಕತೆ ಇರಲ್ಲ, ಹೌದಾ? ಇಲ್ಲದ್ರೆ ವಾರದಲ್ಲಿ 2ರಿಂದ 3 ಬಾರಿ ಮಾಡಿಸ್ಬೇಕು. ಅದ್ರ ಖರ್ಚು 2000 ರೂಪಾಯಿ ಬರುತ್ತೆ ಒಂದ್ಸಲ ಡಯಾಲಿಸಿಸ್ ಮಾಡಿಸ್ಬೇಕಂದ್ರೆ. ಸೊ ಅದನ್ನ ತಿಂಗಳಿಗೆ 15,000 ರೂಪಾಯಿ ಖರ್ಚು ಬೀಳುತ್ತೆ. ಅದನ್ನ ಸಂಪೂರ್ಣ ಉಚಿತವಾಗಿ SSK trust ನಲ್ಲಿ ಮಾಡ್ತಾ ಇದೀವಿ. ಅದರಿಂದ ಎಲ್ಲ ನಮ್ಮ MNREGA card holders, active card holders ಯಾರಿದ್ದಾರೆ ಇಡೀ ನಮ್ಮ davanagere ಜಿಲ್ಲಾದ್ಯಂತ ಅವರಿಗೆಲ್ಲರಿಗೂ ಉಚಿತವಾಗಿ ಡಯಾಲಿಸಿಸ್ ಮಾಡಿಸೋಣಂತೆ. ಸೊ ಅದನ್ನ ಆರೋಗ್ಯ ತಪಾಸಣೆ ಮಾಡಿಸಿದಾಗ ಆ ಮಾಹಿತಿನೂ ತಗೊಳ್ರಿ ನೀವು, ನಿಮ್ಮ ಕುಟುಂಬದ ಸದಸ್ಯರು. ಸೊ ಆಕ್ಟಿವ್ ಕಾರ್ಡ್ ಹೋಲ್ಡರ್ಸ್ ಯಾರ್ಯಾರಿದ್ದಾರೆ ಅವರಿಗೆ ಟ್ರಸ್ಟ್ ಇಂದ ಫ್ರೀಯಾಗಿ ಡಯಾಲಿಸಿಸ್. ಮತ್ತೆ ಇನ್ನೊಂದು, ಎಲ್ಲ 45 ವರ್ಷ ಆದ್ಮೇಲೆ ಕಣ್ಣು ಏನಾಗ್ತವೆ, 50 ಕಣ್ಣಿನ ಪೊರೆ ಅಲ್ವಾ, ಆ ಪೊರೆ ಚಿಕಿತ್ಸೆನೂ ಕೂಡ ಸರ್ಜರಿ, ಅದನ್ನು ಒಳ್ಳೆ ಲೆನ್ಸು. ಇನ್ನೊಂದು ನಯೋನಿಕಾ ಅಂತ ಇನ್ನೊಂದು ಟ್ರಸ್ಟ್ ಇದೆ bengaluru ಇನವರು, ಅವರು ಫ್ರೀಯಾಗಿ ಲೆನ್ಸ್ ಕೊಡ್ತಾ ಇದ್ದಾರೆ, ಕಣ್ಣು ಒಳಗೆ ಹಾಕೋ ಲೆನ್ಸ್ ಇದು. ಅವಾಗ ನಮ್ ದೃಷ್ಟಿ ಏನು ಮಂಜಾಗಿರುತ್ತಲ್ಲ ಅದು ಚೆನ್ನಾಗತ್ತೆ. 500-1000 ರೂಪಾಯಿ ಬೆಲೆ ಬಾಳುವಂತಹ ಲೆನ್ಸ್ ಅದು. ನಾರ್ಮಲ್ ಆಗಿ ಮಾಡಿದ್ರೆ ಬರೀ 300 ರೂಪಾಯಿ ಲೆನ್ಸ್ ಹಾಕ್ತಾರೆ. ಇದು ಒಳ್ಳೆ ಲೆನ್ಸು. ಈ ಲೆನ್ಸ್ನ ಕೂಡ ಮನ್ರೇಗಾ ವರ್ಕರ್ಸಿಗೆ ಹಾಕ್ಬೇಕು ಅಂತ ಟ್ರಸ್ಟ್ನಲ್ಲಿ ನಾವು ಆದೇಶ ಕೊಡ್ತೀವಿ. ಆದ್ರಿಂದ ಯಾರ್ಯಾರಿಗೆ ಕೆಟ್ರಾಕ್ಟಿನ ಸಮಸ್ಯೆ ಇದೆ, DHO ಅವರು ಕೂಡ ನಮಗೆ ಕಳ್ಸಿದ್ರೆ ಅವ್ರಿಗೆ ಫ್ರೀಯಾಗಿ ಕೆಟ್ರಾಕ್ಟ್ ಸರ್ಜರಿನೂ ಮಾಡಿಸ್ತೀವಿ. ಮತ್ತೆ ಈ ಹೆಲ್ತ್ ಕ್ಯಾಂಪ್ನಲ್ಲಿ ನಮ್ಮ ಏನು ಡಿಸ್ಟ್ರಿಕ್ಟ್ ಜಿಲ್ಲಾ ಆಸ್ಪತ್ರೆನಲ್ಲಿ ಏನ್ ಟ್ರೀಟ್ಮೆಂಟ್ ಆಗೋದಿಲ್ಲ, ಅದನ್ನ ನಾವು SSK trust in patient ಅಂತ ತಗೊಂಡು ಅವ್ರಿಗೂ ಕೂಡ ಹೆಚ್ಚಿನ ಟ್ರೀಟ್ಮೆಂಟು ಸರ್ವಿಸಸ್ ಕೊಡೋಣಂತೆ. ಸೊ ನಿಮ್ಮ ಆರೋಗ್ಯದ ಜವಾಬ್ದಾರಿ ಇಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಸ್ ತಗೊಂಡಿದ್ದಾರೆ. ಜೊತೆಗೆ SSK trust ಇಂದ ನಿಮಗೆ ಹೆಚ್ಚಿನ ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಅದನ್ನು ಕೂಡ ಮಾಡೋಣ.
ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ಮಹಾತ್ಮ ಗಾಂಧೀಜಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ರು. ನೀವು ಯಾರು ಬೇಕಾದ್ರೂ ಕೇಳ್ರಿ, ಮಹಾತ್ಮ ಗಾಂಧೀಜಿ ಹೆಸರನ್ನ ಮಕ್ಕಳಿಂದ ಹಿಡಿದು ಹಿರಿಯರೆಲ್ಲ ಹೇಳ್ತಾ ಇದಾರೆ. ಇಂಥ ಒಬ್ಬ ಮಹಾತ್ಮ ಗಾಂಧೀಜಿ ಹೆಸರನ್ನ ಇಟ್ಟಿರ್ತಕ್ಕಂಥದ್ದು ಉದ್ಯೋಗ ಖಾತ್ರಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತಕ್ಕಂಥ ಯೋಜನೆಯನ್ನ ಕೇಂದ್ರ ಸರ್ಕಾರ ಹೆಸರಿಟ್ಟಿತ್ತು. ಯಾರಿಗೆ? ಮಹಾತ್ಮ ಗಾಂಧೀಜಿ ಅವರ ಹೆಸರ ಮೇಲೆ. ಅಂತ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಶಾಂತಿ ಪ್ರಿಯ ಆಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿ ಅವರ ಹೆಸರನ್ನ ಇವತ್ತಿನ ದಿನ ಕೇಂದ್ರ ಸರ್ಕಾರ ಅದನ್ನ ಅಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ನಾವು ಅವ್ರಿಗೆ ಯಾರ ಹೆಸರು ಇಡಕ್ಕೂ ನಾವು ಅವ್ರಿಗೆ ವಿರೋಧ ಮಾಡಲ್ಲ. ಆದ್ರೆ ಮಹಾತ್ಮ ಗಾಂಧೀಜಿ ಅವರ ಹೆಸರಿನಲ್ಲಿರ್ತಕ್ಕಂಥ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಏನು ಯೋಜನೆಯನ್ನ ಆ ಹೆಸರನ್ನ ತೆಗೆದ್ಬಿಟ್ಟು ಬೇರೆ ಹೆಸರಿಡ್ತಕ್ಕಂಥದ್ದು ಅಂತ ಒಂದು ಔದಾರ್ಯತೆ ನಿಮಗೆ ಏನಿತ್ತು? ನೀವು ಇನ್ನೊಂದು ಹೊಸ ಯೋಜನೆ ತಂದು ನೀವು ಬೇರೆ ಹೆಸರಿಡ್ರಿ, ಬೇಡನಲ್ಲ ನಾವು. ನೀವು ಯಾರೆಲ್ಲ ರಾಮಂದ ಇಡ್ರಿ, ಲಕ್ಷ್ಮಣಂದ ಇಡ್ರಿ, ಸೀತೆ ಇಡ್ರಿ, ನಾವು ಬೇಡನಲ್ಲ. ಆದ್ರೆ ಒಬ್ಬ ಈ ದೇಶದ ಶಾಂತಿ ಪ್ರಿಯ ಆಗಿರ್ತಕ್ಕಂಥ ಉದ್ಯೋಗ ಖಾತ್ರಿಯ ಒಂದು ಏನ್ ನಮ್ಮ PDO ಅವರು ಹೇಳಿದ್ರಲ್ಲ, ಗ್ರಾಮ ಸ್ವರಾಜ್ಯನ್ನ ಕಂಡಂತ ಕನಸನ್ನ ಕಂಡಿರ್ತಕ್ಕಂಥ ಗಾಂಧೀಜಿಯವರ ಹೆಸರನ್ನು ಇವತ್ತು ಈ ಕೇಂದ್ರ ಸರ್ಕಾರ ಕಿತ್ತೋಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಯಾಕೆ ಗಾಂಧೀಜಿಯವರ ಹೆಸರನ್ನ ಯಾಕೆ ನಿಮಗೆ ಬಂತು?
ಅವರ ನಾಮವನ್ನು ತೆಗೆದು ಹೆಸರನ್ನು ತೆಗೆದು ಹಾಕ್ಲಿಕ್ಕೆ ಬೇರೆ ಏನಾದ್ರೂ ಯೋಜನೆ ಹಾಕೊಂಡು ಹೆಸರಿಡ್ರಿ, ಬೇಡ ಅನ್ನಲ್ಲ. ಇಂಥ ಒಬ್ಬ ಮಹನೀಯರಾಗಿರ್ತ ಮಹಾತ್ಮನಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಇವತ್ತು ಅಳಿಸ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತದೆ. ಇದನ್ನ ನಮ್ಮ ರಾಜ್ಯದ ಇಡೀ ರಾಜ್ಯದ ಜನರು, ಇಡೀ ರಾಜ್ಯ ಸರ್ಕಾರ ಇದು ಖಂಡಿಸ್ತತಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೀವೇನಾದ್ರೂ ಮಾಡ್ರಿ, ನಮಗ್ ಬೇಕಾಗಿಲ್ಲ. ನಮಗ್ ಬೇಕಾಗಿರೋದು ನಮ್ಮ ಜನರಿಗೆ ಕೆಲಸ ಬೇಕು, ನಮ್ಮ ಜನರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು ಇರ್ಬೋದು, ನಮ್ಮ ಗಾಂಧೀಜಿಯವರ ಕನಸನ್ನ ನಾವು ನನಸು ಮಾಡ್ಬೇಕು ಅಂತಕ್ಕಂಥದ್ ಕಡೆ ನಾವು ಗಮನ ಹರಿಸ್ಬೇಕು. ಈಗಾಗಲೇ ಬರ್ತಕ್ಕಂಥ ಅವರ ಕಾಯ್ದೆ ಬಂದ ಮೇಲೆ ನೀವು ನೋಡ್ತಾ ಇರ್ಬೋದು, ಈಗ ಹಿಂದೆಲ್ಲ ನಾವು ಇದು ಕೇಂದ್ರ ಸರ್ಕಾರ 90% ಹಣವನ್ನ ನೇರವಾಗಿ ಗ್ರಾಮ ಪಂಚಾಯತಿ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಈಗ ಹೊಸ ಕಾಯ್ದೆ ಬಂದ್ಮೇಲೆ 40-60% ಮಾಡ್ತಾ ಇದೆ. 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ ಅಂತ. ಇದು ಎಷ್ಟು ತಾರತಮ್ಯ ಅಂತಕ್ಕಂಥದ್ದನ್ನು ನೋಡಿ. ಹಿಂದೆ ಇರ್ತಕ್ಕಂಥ ಕೇಂದ್ರ ಸರ್ಕಾರ 100% ಹಣವನ್ನ ನೇರವಾಗಿ ಗ್ರಾಮ ಪಂಚಾಯತ್ಗೆ ಯಾವುದೇ ಕೇಂದ್ರ ಸರ್ಕಾರ ಕೊಡ್ತಿತ್ತು. ಈಗ ಇರ್ತಕ್ಕಂಥ ಕೇಂದ್ರ ಸರ್ಕಾರ 60-40 ಮಾಡಿ ರಾಜ್ಯ ಸರ್ಕಾರಕ್ಕೆ ಹೊರೆಯನ್ನು ಮಾಡ್ತಕ್ಕಂಥದ್ದನ್ನ, ಅಂದ್ರೆ ಇದರ ಹುನ್ನಾರ ಏನಂದ್ರೆ ಈ ಉದ್ಯೋಗ ಖಾತ್ರಿಯನ್ನ ಇದನ್ನ ತೆಗೆದು ಇದನ್ನ ಬೇರ್ ಸಮೇತ ಕಿತ್ತಾಕ್ತಕ್ಕಂಥ ಹುನ್ನಾರ ನಡೆದಿದೆ. ಅದರಿಂದ ನೀವೆಲ್ಲರೂ ಕೂಲಿ ಕಾರ್ಮಿಕರು ಎಚ್ಚೆತ್ಕೊಳ್ಬೇಕು. ಇದು ಯಾವುದೇ ಕಾರಣಕ್ಕೂ ಈ ಉದ್ಯೋಗ ಖಾತ್ರಿಗೆ ಏನಾದ್ರು ಧಕ್ಕೆ ಬಂದ್ರೆ ನೀವೆಲ್ಲರೂ ಸಹ ಪ್ರತಿಭಟನೆ ಮಾಡ್ತಕ್ಕಂಥದ್ರ ಕಡೆ ಗಮನ ಹರಿಸ್ಬೇಕು ಅಂತಕ್ಕಂಥದ್ದನ್ನ. ಯಾಕಂದ್ರೆ
ಒಟ್ಟಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುವ ಕಾರ್ಮಿಕರ ಆರೋಗ್ಯ ಕಾಪಾಡುವ ದೃಷ್ಟಿಯಲ್ಲಿ ಹಾಗೂ ಕೂಲಿ ಕಾರ್ಮಿಕರ ಸಮಸ್ಯೆ ಆಲಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದಂತೂ ಸತ್ಯ.